ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ಟೊಮೊಟೊದಲ್ಲಿ ಮಾಡಿರೋದು. ಅದು ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ನಾಟಿ ಟೊಮೊಟೊ ಮತ್ತು ಫಾರಿನ್ ಟೊಮೊಟೊ ಮಿಕ್ಸಲ್ಲಿ 1.5 ಕೆಜಿ ತೊಗೊಂಡಿದ್ದೀನಿ. ಯಾಕೆ ನಾನು ಇಷ್ಟೊಂದು ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ಹೇಳ್ತೀನಿ, ವೀಡಿಯೋ ನೋಡ್ತಾ ಇರಿ, ಸ್ಕಿಪ್ ಮಾಡ್ಕೋಬೇಡಿ. ಬಟ್ ಈ ಥರ ಚಟ್ನಿ ಮಾಡ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ದೋಸೆ, ಇಡ್ಲಿ ಅಂತಲ್ಲ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಇದನ್ನು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಬೇಯೋಕ್ಕಿಡಬೇಕು ಫಸ್ಟು. ಅದಕ್ಕೂ ಮುಂಚೆ ನಾನು ಇದ್ರ ಜೊತೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನು 2ರಿಂದ 3 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರು ಮತ್ತು ಅದರಲ್ಲಿ 2 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು ತೊಗೊಂಡಿದ್ದೀನಿ. ಟೊಮೊಟೊ ಜೊತೆ ಮತ್ತು ಬೇಯೋದಕ್ಕೆ ಏನೇನು ಹಾಕ್ತೀನಿ ಅಂದರೆ ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ. ಜೀರಿಗೆ ಬಂದು ನಾನು ಬೇಯೋದಕ್ಕೆ ಹಾಕೊಳ್ಳಲ್ಲ, ರುಬ್ಬಕ್ಕೆ ಡೈರೆಕ್ಟ್ ಹಾಕೊಳ್ಳೋದು. ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಜಾಸ್ತಿ ತೊಗೋಬೇಕು, ಹಾಗಾಗಿ ನಾನು ಆಲ್ಮೋಸ್ಟ್ 3/4 ಕಪ್ ತೊಗೊಂಡಿದ್ದೀನಿ. ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ತೊಗೊಂಡಿರೋದು. ಈಗ ಪಾತ್ರೆಗೆ ನೀರಿಟ್ಟಿದ್ದೀನಿ. ಇದಕ್ಕೆ ನಾನು ಇವಾಗ ಟೊಮೊಟೊ ಎಲ್ಲ ಬೇಯೋದಕ್ಕೆ ಹಾಕ್ತೀನಿ. ಜೀರಿಗೆ ಮಾತ್ರ ಹಾಕೊಳ್ಳಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಕೊಳ್ತೀನಿ. ಮುಂಚೆ ನಾನು ಹೇಳಿದ್ನಲ್ಲ ಏನಕ್ಕೆ ನಾನು ಜಾಸ್ತಿ ಟೊಮೊಟೊ ತೊಗೊಂಡಿರೋದು ಅಂತ. ಅಂದರೆ ನನಗೆ 40 ಚಪಾತಿದು ಆರ್ಡ್ರು ಬಂದಿತ್ತು, ಅದಕ್ಕೋಸ್ಕರ ಅವರು ಟೊಮೊಟೊ ಚಟ್ನಿ ಬೇಕು ಅಂತ ಕೇಳಿದರು. ಅದು ಬೇರೆ ಥರ ಮಾಡಬೇಕು ಅಂದಿದ್ರು, ಅದಕ್ಕೆ ನಾನು ಟೊಮೊಟೊ ಅಷ್ಟು ಜಾಸ್ತಿ ತೊಗೊಂಡಿರೋದು. ಇವಾಗ ಒಗ್ಗರಣೆಗೆ ಹಾಕ್ತಿದ್ದೀನಿ. ಒಗ್ಗರಣೆಗೆ ಮಾಮೂಲಿ ಸಾಸಿವೆ, ಅರಿಶಿನ, ಕರಿಬೇವು ಮತ್ತು ಸ್ವಲ್ಪ ಇಂಗು ಹಾಕೋಬೇಕು. ಈ ಯಾವುದೇ ರೆಸಿಪಿ ಮಾಡಿದರೂ ಹಿಂಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಸಾಲೆ ಹಾಕಿದ ಮೇಲೆ ತುಂಬ ಜಾಸ್ತಿ ಏನು ಬೇಯಿಸಲ್ಲ, ಯಾಕೆ ಅಂದರೆ ಆಲ್ರೆಡಿ ಬೇಯಿಸಿ ನಾನು ಮಾಡಿರ್ತೀನಲ್ಲ, ಅದಕ್ಕೋಸ್ಕರ. ಫೈನಲಿ ಇವಾಗ ಆಗಿದೆ. ನಾನು ಆಲ್ರೆಡಿ ಹೇಳಿದ್ನಲ್ಲ ಚಪಾತಿಗೆ ಅಂತ ಮಾಡಿರೋದು ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. Thank you for watching.